ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಆ? ಭಸ್ಮದಲ್ಲಿ ಏನಿದು? ಏನಿದು ಪಾರ್ವತಿ? ಕಲ್ಲು.
ಗಿರಿಬುಡಕ್ಕೆ ಸೆಯಲು ಮಂತ್ರಿತ ಶಿಲೆಯನು.
ನಾನ್ಯಾರು? ನಾನ್ಯಾರು? ನನ್ನ ಹುಟ್ಟಿಗೆ ಕಾರಣವೇನು? ಮಗು, ನಿನಗೆ ನಾನು ಭಸ್ಮಾಸುರನೆಂದು ಹೆಸರನ್ನಿಡುತ್ತೇನೆ. ನಿತ್ಯವೂ ನೀನು ನನಗೆ ಭಸ್ಮವನ್ನು ತಂದುಕೊಟ್ಟು ನನ್ನ ಕೃಪೆಗೆ ಪಾತ್ರನಾಗು ಮಗನೇ.
ಹೆಸರಿದೆ ಭಸ್ಮಾಸುರ. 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 ಹೆಸರಿದೆ ಭಸ್ಮಾಸುರನೆಂದವನಿಗೆ ಭಸ್ಮ ತರುವುದು ಉಡಿಗವಾಯಿತು.
ಕಾಲಾಂತರದಲ್ಲಿ ಕಾಮಾಸಕ್ತಿಯು ಬಾಲನ ಮನವ ಕೆಡಿಸಿದುದು. ಫಾಲಾಕ್ಷನ ಸತಿ ಗಿರಿಜೆಯ ಜಾಲಕವನ ಮನ ಪಸರಿಸಿತು.
ಆನುಂ ತುಂ ತತಾನುಂ ತುಂ ತತಾನುಂ ತುಂ ತತಾನುಂ ತುಂ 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 ತತ.
ತಾನಂದಂ ಆ.
ಆನುಂ ತತಾನುಂ ತುಂ ತತಾನುಂ ತುಂ ತತಾನುಂ ತುಂ ತತಾನುಂ. ಆನುಂ ತುಂ ತುಂ ತತಾನುಂ ಆನುಂ ತತಾನುಂ ತುಂ ತತಾನುಂ ತುಂ ತತಾನುಂ ತುಂ ತತ ನುಂ ತುಂ ತತ ನುಂ ತುಂ ತತ ನುಂ ತುಂ ತತ ನುಂ ತುಂ ತತ. ಆ ಆ ಆ. ಶಂಭೋ ಮಹಾದೇವ, ಶಂಭೋ ಮಹಾದೇವ, ಶಂಭೋ ಮಹಾದೇವ, ಶಂಭೋ ಮಹಾದೇವ, ಶಂಭೋ ಮಹಾದೇವ. ಆ.
ನಿನ್ನಂತರಂಗದಲ್ಲಿರುವ ಇಚ್ಛೆಯನ್ನು ಅರುಹು ಭಸ್ಮಾಸುರ. ನಿನಗ್ಯಾವ ವರವನ್ನು ನಾ ಕರುಣಿಸಲಿ?
ಯಾವುದೇ ಚರಗಳ ಶಿರದ ಮೇಲೆ ನಾನಿಡಲು ನನ್ನ ಹಸ್ತವ ಅನುಕ್ಷಣದಿ ಭಸ್ಮವಾಗಲದು ಎಂಬ ವರವೆನಗೆ ದಯಪಾಲಿಸುವಂದೇ.
ಓಹೋ, ನಿನ್ನಿಚ್ಛೆಯಂತೆಯೇ ಆಗಲಿ ಭಸ್ಮಾಸುರ. ತಥಾಸ್ತು.
ಉರಿ ಹಸ್ತವರವನು ಬೇಡಿದ ಶಿವನಲಿ ನಿತ್ಯ ಭಸ್ಮತವ ಬಗೆಗಾಗಿ ಅರಿಯದೆ ಮುಂದಿನ ಹರಿವರ ನೀಡಿದ ಹರಿಸುವ ಭಸ್ಮದ ಬಗೆಗಾಗಿ.
ಗಿರಿಜೆಯ ಕಾಮದಿ ಹರನನು ಒಲಿಸಲು ಕರ ಚಾಚಿದನವ ಹರಶಿರಕೆ. ಗಿರಿಜೆಯ ಕಾಮದಿ ಹರನನು ಉರಿಸಲು ಕರ ಚಾಚಿದನವ ಹರಶಿರಕೆ.
ಏ ಶಂಕರ, ಏ ಈಶ್ವರ, ಇಗೋ ಇಗೋ ನನ್ನ ಉರಿಹಸ್ತ ನಿನ್ನ ಶಿರದ ಮೇಲೆ. ಬಾ ಬಾ, ಎಲ್ಲಿ ಓಡುತ್ತಿರುವೆ? ಬಾ.
ಭಸ್ಮಾಸುರ, ಇದು ಸರಿಯಲ್ಲ. ನಾನು ನಿನ್ನ ತಂದೆ, ಇದನ್ನು ಅರಿತುಕೋ. ಭಸ್ಮಾಸುರ, ಇದು ಸರಿಯಲ್ಲ, ಸಮಂಜಸವಲ್ಲ. ನಿಲ್ಲು, ನಿಲ್ಲು.
ಅರಿತಿದ ಸತಿ ಸಹಿತ, ಅರಿತಿದ ಸತಿ ಸಹಿತ ಓಡುತ್ತ ಈಶ್ವರ ಹರಿಯನು ಸ್ಮರಿಸಿದ ಪರಿಹಾರಕ್ಕೆ. ಅರಿತಿದ ಸತಿ ಸಹಿತ ಓಡುತ್ತ ಈಶ್ವರ ಹರಿಯನು ಸ್ಮರಿಸಿದ ಪರಿಹಾರಕ್ಕೆ.
ಪರಶಿವ, ನಿಮ್ಮ ಮನದ ತುಮುಲವ ಬಲ್ಲೆನು. ನಾನಿರುವಾಗ ನಿಮಗೆ ಆತಂಕವೇಕೆ? ನಿಶ್ಚಿಂತೆಯಿಂದ ಮುಂದುವರಿಯಿರಿ.
ಶ್ರೀಹರಿ ಹರಿತನು ಹರಗಿರಿ ಜಯದಲ್ಲಿ ಭಸ್ಮಾಸುರಮನ ಕಾಮಿತವಾದ. ಶ್ರೀಹರಿ ಹರಿತನು ಹರಗಿರಿ ಜಯದಲ್ಲಿ ಭಸ್ಮಾಸುರಮನ ಕಾಮಿತವಾದ.
ಮೋಹಿನಿ ರೂಪ, ಮೋಹಿನಿ ರೂಪ, ಪಾ ಪಾ ಪ ಮಗ ಮ ಮ ಮ ಗರಿ ಗ ಗ ಗ ಪ ಮ ಗರಿ ಸಾ ಸಾ ಪ ಮ ಪ ಪ ಸಾ ನಿ ದ ಪ ಪ ಮ ಮ ಮ ಪ ಮ ಪ ಗರಿ ಗ ಮ ಪ ಪ ಪ.
ಪ ಗ ಮ ಮ ಮ ಗರಿ ಗ ಗ ಗ ಪ ಮ ಗರಿ ಸ ಪ ಮ ಪ ಪ ಸ ನಿ ದ ಪ ಪ ಮ ಮ ಮ ಪ ಮ ಗ ಗರಿ ಗ ಗ ಮ ಪ ದ ಪ ಸ ಸ ನಿ ಸ ಗ ಮ ಗರಿ ಸ ಪ ಪ ಗರಿ ಸ ನಿ ದ ಪ ಪ ಗರಿ ಸ.
ನೋಡಿದ ಅಸುರ ಮೋಹಿನಿಯ, ನೋಡಿದ ಅಸುರ ಮೋಹಿನಿಯ, ನೋಡಿದ ಅಸುರ ಮೋಹಿನಿಯ, ಕಣ್ಣರಳಿಸಿ ನೋಡುತ್ತಿದ್ದನು ಬಿಡದೆ ಭುವನ ಸುಂದರಿಯ.
ಮೂಡಿದ ಕಪಟದಿ ಭೈರಚ್ಚೆ ನಾಚಿಕೆಲಿ ಜೋಡಿಸಿದನು ಅವನ ನೋಟಕ್ಕೆ ಕುಡಿ ನೋಟ.
ಮೀರಿದ ಸೊಬಗನು ಕಂಡೆನು ನಿನ್ನಲಿ, ಪೇಳು ನೀನಾರೆಂದು ಎನ್ನಲಿ ಸಕಲವನು.
ಹರಿಯೆ ತಾಯಿ ತಂದೆ ಬಂಧುವರ್ಗ ಜನರನು, ಧರೆಯ ಜನರ ಗುಣದಿ ಇಲ್ಲಿವರೆಗೆ ಬೆಳೆದೆನು, ಕರೆದರೆನ್ನ ಪ್ರೀತಿಯಿಂದ.
ಏನು?
ಕರೆದರೆನ್ನ ಪ್ರೀತಿಯಿಂದ.
ಏನು? ಏನಂತ?
ಮೋಹಿನಿ.
ಏನು? ಏನಂತ?
ಮೋಹಿನಿ.
ಅಬ್ಬಬ್ಬಾ! ಏನು? ಏನಂತ? ಮೋಹಿನಿ.
ಏನು?
ಮೋಹಿನಿ.
ಹಾ?
ಮೋಹಿನಿ.
ಏನು?
ಅಬ್ಬಬ್ಬಾ, ಅಬ್ಬಬ್ಬಬ್ಬಬ್ಬ!
ಅರಿಯ ತವ ಕವಿಹುದು ನಿನ್ನ ಪರಿಯನೆಲ್ಲವ.
ಹರನೆಸೆದಿಹ ಭಸ್ಮ ಹರಳೊಳೆನ್ನ ಜನ್ಮ, ಹೆಸರು ಭಸ್ಮಾಸುರ, ಭಸ್ಮಾಸುರ. ತವ ಮನ ಬೆಸೆದು ಬೆರೆಯೋ ಎನ್ನ.
ತೋಷವಾಯಿತು ನಿನ್ನ ಮನದ ಬಯಕೆಯನ್ನು ಅರಿಯುತ ಭೂಷಣವು ಎನ್ನ ಜೀವನಕ್ಕೆ ಸಂತತ.
ಆಹಾ, ಬಾ ಬಾ.
ಅಹಹಹಹಹ. ಆದರೊಂದು ಪಣವ ಕೇಳು.
ಏನದು?
ನೃತ್ಯದಿ ನೀನು ಸಾಧಿಸಿದರೆ ಗೆಲುವ, ನಾನು ಬೇರೆವೆ ಮೋದದಿ.
ಆ, ನಟರಾಜನಿಗೆ ಮಗನು, ಹಟಗಾರ ಉರಿಕರನು, ದಿಟದಿ ಗೆಲುವೆನು ನಾನು ನಾಟ್ಯದಲ್ಲಿ.
<laughs> ಸುಲಭವಲ್ಲದು ನಾಟ್ಯ, ಕಲಿಕೆ ಶ್ರಮಕ್ಕದು ಮಾತ್ರ ಸಾಧ್ಯ. ಗೆಲ್ಲದಿರಲು ಅವಮಾನ, ಮರಣ ಸಮವು.
ಪಣಕ್ಕೆ ಭಸ್ಮಾಸುರನು ಒಪ್ಪಿದನು ಮುದದಿ, ಕ್ಷಣದಿ ತೊಡಗಿದರವರು ಈ ತರತರದಿ.
ತಡಂಕು ತೋಂ ತಕ ತಿಂಗಿಣ ತೋಂ ತ ತೈ ತೈ ಝುಂ ತ ತ ತಾಂ ಕಿಟ ತಕ ತ ತೈ ತೈ ಝುಂ ತ ತ ತಾಂ ಕಿಟ ತಕ ತ.
ತಳಂಗು ತೋಂ ಕಿಡತಕ ತರಿಗಿಡ ತೋಂ ತೈ ತೈ ಯುಂ ತ ತ ತಾಂ ಕಿಟ ತಕ ತ ತೈ ತೈ ಯುಂ ತ ತ ತಾಂ ಕಿಟ ತಕ ತ.
ಸಾಧನಿ the ಪ ದ ನಿ ಸಾ ನಿ ರಿ ನಿ ಸ ದ ನಿ ಪ ದ ನಿ ಸಾ ದ ನಿ ದ ಪ ದ ನಿ ಸಾ ನಿ ರಿ ನಿ ಸ ದ ನಿ ಪ ದ ನಿ.
ಸಾಧನಿ ದ ಪದ ನಿ ಸಾ ನಿ ರಿ ನಿ ಸ ದ ನಿ ಪದ ನಿ ಸಾ ದ ನಿ ದ ಪದ ನಿ ಸಾ ನಿ ರಿ ನಿ ಸ ದ ನಿ ಪದ ನಿ ಸಾ.
ತಕ ತಿಮ್ಮಿ ತಕ ಜನು ತಕ ತಿಮ್ಮಿ ತಕ ಜನು ತಳಂಕು ತಕ ತಿಕ್ಕ ತಕ ತರಿ ಕಿಟ ತೋಂ ತಕ ತರಿತ ಜನು ತ ದಿಮಿ ತ ಕಿಟ ತಕ ತಕ ತರಿತ ಜನು ತ ದಿಮಿ ತ ಕಿಟ ತಕ ತಕ ತರಿತ ಜನು ತ ದಿಮಿ ತ ಕಿಟ ತಕ ತ ದಿಮಿನ ತೋಂ ತ ದಿಮಿನ ತೋಂ ಕಿನ ತೋಂ.
ಮಾತೆ ಯಾರಿಗಾಗಿலும் பயமா, இது ரகசியமா எந்தன் மாதே, யாரிக்காகிலும் பயமா, இது ரகசியமா எந்தன்.
ತಕ ದಿಮ್ಮಿ ತಕ ಜಣ್ಣು ತಕ ದಿಮ್ಮಿ ತಕ ಜಣ್ಣು ತಳಂಕು ತಕ ದಿಕ್ಕು ತಕ ತ ಧಿಂಗಿಣ ತೊಂ ತಕ ತರಿತ ಝಣ್ಣು ತತ ದಿಮ್ಮಿ ತಕಿಟ ತಕ ತಕ ತರಿತ ಝಣ್ಣು ತತ ದಿಮ್ಮಿ ತಕಿಟ ತಕ ತಕ ತರಿತ ಝಣ್ಣು ತತ ದಿಮ್ಮಿ ತಕಿಟ ತಕ ಕಿಡತಕ ತರಿಕಿಡ ತೊಂ ಕಿಡತಕ ತರಿಕಿಡ ತೊಂ ತರಿಕಿಡ ತೊಂ.
ಮಾತೆ ಯಾರಿಗಾಗಿலும் பயமா, இது ரகசியமா எந்தன் மாತೆ, ಯಾರಿಗಾಗಿலும் பயமா, இது ಶಿಯಮಾನದನ್.
ತನೋ ತನ ತಧಿರನ ತಾನಿ ತೋಂತ ಧೀರನಾದಿರ್ದಿ ತನೋ ತನ ತಧಿರನ ಆದಿರ್ದಿ ತಾನಿ ತೋಂತ ಧೀರನಾದಿರ್ದಿ ತನೋ ತನ ತಧಿರನ ಆದಿ ತಾನಿ ತೋಂತ ಧೀರನಾದಿರ್ದಿ ತನೋ ತನ ತಧಿರನ ಆದಿರ್ತಾನಿ ತೋಂತ ಧೀರನಾದಿರ್ದಿ ತನೋ ತನ ತಧಿರನ ಆದಿರ್ತಾನಿ ತೋಂತ ಧೀರನ.
ತನೋಂ ತನ ತದಿರನ ಅನದೃತಾಮಿ ತೋಂ ತ ಧೀರನ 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 ತನೋಂ ತನ ತದಿರನ ಅನದೃತಾಮಿ ತೋಂ ತ ಧೀರನ.
ದಾದಿಂದಿಂತ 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 ತ್ರಿಕದಿಂದಿಂತ ಧಾದಿಂದಿಂತ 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 ತ್ರಿಕದಿಂದಿಂತ ದಾದಿಂದಿಂತ ದಾದಿಂದಿಂತ ಏಕ್ ದೋ ತೀನ್ ಚಾರ್ ಧಾ ಧಾದಿಂದಿಂತ ಧಾದಿಂದಿಂತ ಏಕ್ ದೋ ತೀನ್ ಚಾರ್ ಧಾ ಧಾದಿಂದಿಂತ ಧಾದಿಂದಿಂತ ಏಕ್ ದೋ ತೀನ್ ಚಾರ್.
ಧಾ ಧಿನ್ ಧಿನ್ ಧಾ ಧಾ ಧಿನ್ ಧಿನ್ ಧಾ ಧಾ ಧಿನ್ ಧಿನ್ ಧಾ ತಕ ಧಿನ್ ಧಿನ್ ಧಾ ಧಾ ಧಿನ್ ಧಿನ್ ಧಾ ಧಿನ್ ಧಿನ್ ಧಾ ಧಾ ಧಿನ್ ಧಿನ್ ಧಾ ತಕ ಧಿನ್ ಧಿನ್ ಧಾ ಧಾ ಧಿನ್ ಧಿನ್ ಧಾ ಧಾ ಧಿನ್ ಧಿನ್ ಧಾ ಏಕ್ ದೋ ತೀನ್ ಚಾರ್ ಧಾ ಧಾ ಧಿನ್ ಧಿನ್ ಧಾ ಧಾ ಧಿನ್ ಧಿನ್ ಧಾ ಏಕ್ ದೋ ತೀನ್ ಚಾರ್ ಧಾ ಧಾ ಧಿನ್ ಧಿನ್ ಧಾ ಧಾ ಧಿನ್ ಧಿನ್ ಧಾ ಏಕ್ ದೋ ತೀನ್ ಚಾರ್.
ಕರುಣಿಂಪ ఇది మంచి కರುಣ ಮೋಸಾಮಿ.
ಕರುಣಿಂಪ
ಎದ್ದೇಳೋ ಭಸ್ಮಾಸುರ, ಮುಗಿಯಿತೇ ನಿನ್ನ ಪೌರುಷ?
ಇಲ್ಲ, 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 ಇಲ್ಲ. ಮೋಹಿನಿ, ನೀನು ಬೇಕು ನನಗೆ. ಮೋಹಿನಿ, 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 ಮುಂದೇನು?
ಮುಂದೆ 1, 2, 3, 4.
ತ ಧಿ ತೊಂ ನಂ ತ ತ ಧಿ ಧಿ ತೊಂ ತೊಂ ನಂ ನಂ ತ ತ ಧಿ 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 ತೊಂ ತೊಂ ನಂ ನಂ ತಂಗಿಡ ತಗ ತರಗಿಡ ತಗ ತ ಧಿಂ ಗಿಣ್ಣ ತೊಂ ತಂಗಿಡ ತಗ ತರಗಿಡ ತಗ ತ ಧಿಂ ಗಿಣ್ಣ ತೊಂ ತಂಗಿಡ ತಗ ತರಗಿಡ ತಗ ತ ಧಿಂ ಗಿಣ್ಣ ತೊಂ
ಅರಿಯದಂತೆ ಮೋಹಿನಿ ಕರವನು ಶಿರದ ಮೇಲೆ ತಂದುದು ಅದ್ಭುತ ಮೋಹಾಂಧತೆಯಲಿ ಶಿರಕ್ಕೆ ಭರತನು.
ತರಗಿಡ ಝುಂ ಕಿಡತಕ ತರಗಿಡ ಝುಂ ಕಿಡತಕ ತರಗಿಡ.
ಭಸ್ಮಾಸುರ ಭಸ್ಮ.
ಲೋಕಕಂಟಕ ತೊಲಗಿಸಿ ಜಗ ಪೊರೆಯುವ ಶ್ರೀಹರಿ ಗುಣಭಾವ ಶಾಂತ. ನಾಟ್ಯವೇ ಶಾಶ್ವತವು, ನಾಟ್ಯವೇ ಜಗಮಯವು, ನಾಟ್ಯವೇ ಸಂತಸವು. ಶಾಶ್ವತವು, ಜಗಮಯವು, ಸಂತಸವು. ಆ.